ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಮಸಾಲ ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಯಾವುದೇ ಹಿಟ್ಟಿಂದ ಮಾಡಲಿ, ಅದು ರಾಗಿ, ಜೋಳ, ಅಕ್ಕಿ, ಯಾವುದೇ ಹಿಟ್ಟಿಂದ ಮಾಡಿದ್ರೂ ಮಸಾಲ ರೊಟ್ಟಿ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಆದರೆ ಅದನ್ನು ಮಾಡಬೇಕಿದ್ರೆ ನೀವು ಸ್ವಲ್ಪ ಐಡಿಯಾನ ಬದಲು ಮಾಡಿಕೊಂಡ್ರೆ ಇನ್ನೂ ರುಚಿಕರವಾಗಿರುತ್ತೆ. ನಾನಿಲ್ಲಿ ಕ್ಯಾರೆಟನ್ನು ತುರಿದಿಟ್ಕೊಂಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಯಾಕೆಂದರೆ ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋದ್ರಿಂದ ಈ ಥರನಾದರೂ ದೇಹಕ್ಕೆ ಹೋದರೆ ಒಳ್ಳೆಯದಲ್ವ. ಸೊ ನಾನಿಲ್ಲಿ ಪುಷ್ಟಿಯವರ ರಾಗಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪುಷ್ಟಿಯವರ ರಾಗಿ ಹಿಟ್ಟು. ಸೊ ನಾನಿಲ್ಲಿ ಅವ್ರದ್ದು ಪುಷ್ಟಿಯವರ ರಾಗಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟನ್ನು ಹಾಕಿ ಹಾಗೆ ಇಟ್ಕೊತೀನಿ. ಆಮೇಲೆ ತುರಿದಂತಹ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಇವುಗಳನ್ನೆಲ್ಲ ಹಾಕಿ ನೀರು ಹಾಕ್ದೇ ಮೊದಲು ಮಿಕ್ಸ್ ಮಾಡ್ಕೊತೀನಿ. ಇದನ್ನೆಲ್ಲ ಈ ಥರ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ನೀರು ಹಾಕ್ದೇ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ಕೊಬೇಕು. ನೀರು ಹಾಕಿ ಕಲಿಸ್ತಾ ಇಲ್ಲಿ ನಿಮಗೆ ಯಾವುದೇ ಥರದ ಅಡುಗೆ ಎಣ್ಣೆಯನ್ನು ಹಾಕಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀಟಾಗಿ ಕಲಸಿಟ್ಕೊಂಡ್ಬಿಟ್ಟು ಚೆನ್ನಾಗಿ ನಾದಿ ಹಿಟ್ಟನ್ನು ಕಲಸಿಟ್ಕೊಳ್ಳಿ. ಆಮೇಲೆ ಒಂದು ಹೋಳಿಗೆ ಶೀಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಉಜ್ಕೊಂಡ್ಬಿಟ್ಟು ಈ ರಾಗಿ ಹಿಟ್ಟನ್ನು ಸ್ವಲ್ಪ ತಟ್ಕೊಳ್ಬೇಕು. ಇನ್ನೊಂದು ಹೋಳಿಗೆ ಶೀಟನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಅದರ ಮೇಲಿಂದ ಈ ಥರ ಇಟ್ಬಿಟ್ಟು ಚಪಾತಿ ಲಟ್ಸೋ ಥರ ಈ ಥರ ಲಟ್ಸ್ಕೊತ ಹೋಗಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ತೆಳುವಾಗಿ ಬರುತ್ತೆ. ಇದು ಈ ಥರ ಮಸಾಲೆ ರೊಟ್ಟಿಗಳು ದಪ್ಪ ದಪ್ಪ ಆದರೆ ತಿನ್ನೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ತೆಳುವಾಗಿ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ಶೀಟ್ ಎತ್ತುತ್ತಾ ಹೋದರೂ ಕೂಡ ಅಷ್ಟೊಂದು ಏನು ಹಿಡ್ಕೊತಲ್ಲ, ನೀಟಾಗಿ ಎದ್ದು ಬರ್ತಾನೆ ಇದೆ. ತುಂಬ ತೆಳುವಾಗಿ ಕೂಡ ಬಂದಿದೆ. ಸೊ ನೀವು ಈ ಥರ ಮಾಡೋದ್ರಿಂದ ಮಸಾಲೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇದೇ ಥರ ಪ್ರತಿ ಸಲ ಮಾಡೋದು, ಜೋಳದ ರೊಟ್ಟಿ ಇರ್ಬೋದು ಅಥವಾ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಯಾವುದೇ ಮಾಡೋದಿದ್ರೂ ನಾನು ಇದೇ ಥರನೇ ಒಂದು ಟ್ರಿಕ್ಕನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಸೊ ಈ ಥರ ನೀವು ಮಾಡಿಕೊಂಡಾಗ ನಿಮಗೆ ಏನೋ ಟೇಸ್ಟು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ
Like, share, subscribe.